ಸನ್ಮಾನ್ಯ ಸಭಾಪತಿಯವರು.
ನಾನೊಂದು ಅವಕಾಶ ಕೊಡಬೇಕು ಅಂತ ಒಂದು ಪತ್ರವನ್ನು ಕಳಿಸಿದ್ದೇನೆ ಸರ್.
ಆಯ್ತಾಯ್ತು.
ನಾವು ಸುಮಾರು ಒಂದು ಆರು ಜನ ಸೈನ್ ಮಾಡಿದ್ದೇವೆ. ಗಂಭೀರವಾದ ವಿಷಯವನ್ನು ಚರ್ಚೆ ಮಾಡಬೇಕಂತೇಳಿ ಒಂದು ಪತ್ರವನ್ನು ಕೊಟ್ಟಿದ್ದೇನೆ ಸರ್.
ಏನೇನು ಕೊಡೋರು
ಆರು ಮಂದಿ ನಾವು ಸೈನ್ ಮಾಡಿದ್ದೇವೆ.
ಸರಿ.
ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಬಗ್ಗೆ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಬಗ್ಗೆ ಏನು ನಮ್ಮ ನಾಯಕರುಗಳ ಮೇಲೆ, ಸೋನಿಯಾ ಗಾಂಧಿ ಮೇಲೆ, ರಾಹುಲ್ ಗಾಂಧಿ ಮೇಲೆ ಕೇಸನ್ನು ಹಾಕಿದರು.
ಹಾಂ, ರೈಟ್ ರೈಟ್.
ಮತ್ತು ಆ ಕೇಸನ್ನು ಇವತ್ತು ನಿನ್ನೆ ಅಷ್ಟೇ ಡೆಲ್ಲಿ ಹೈಕೋರ್ಟ್ ಇವನ್ ನಾವು ಅದನ್ನು ನೋಡಲಿಕ್ಕೂ ತಯಾರಿಲ್ಲ ಅಂತ ಹೇಳುವಂಥದ್ದನ್ನು ಹೇಳಿ ಅದನ್ನು ವಜಾ ಮಾಡಿದೆ.
ಡಿಸೋಜ ಅವರೇ, ಡಿಸೋಜ ಅವರೇ,
ಮತ್ತು ಈ ಕೇಸಿಗೆ ಪ್ರೇರೇಪಣೆಯಾಗಿ ಇ ಡಿಯನ್ನು ದುರುಪಯೋಗ ಮಾಡಲಾಗಿದೆ. ಇದು ನಾವು ಮುಖ್ಯ ಹೇಳಬೇಕಾಗಿದ್ದು ಈ ಕೇಸಿನ ಬಗ್ಗೆ ಅಲ್ಲ, ಇ ಡಿಯನ್ನು ದುರುಪಯೋಗ ಮಾಡಿ ನಮ್ಮ ದೇಶದ
ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ,
ಮಾನ್ಯ ಸಭಾಪತಿಗಳೇ,
ಅಟಾನಮಸ್ ಬಾಡಿಗಳು
ನನ್ನ ಹೇಳ್ರಿ ಕೇಳ್ತೀನಿ
ಆ
ಏನಿದ್ದಾವೆ ಅದನ್ನು
ಕೂಡ್ರಿ, ನಾ
ಅವರು ಮಾನ್ಯ ಸದಸ್ಯರು
ದುರುಪಯೋಗ ಮಾಡಿ
ಮಾತಾಡೋದು ನಾ ಹೇಳ್ತೀನಿ.
ಪ್ರಸ್ತಾಪ ಮಾಡ್ತಿರೋಂಥ ವಿಷಯ ನಮ್ಮ ರಾಜ್ಯದ್ದು ಅಲ್ಲ, ಈ ಸದನಕ್ಕೆ ಸಂಬಂಧಪಟ್ಟಂತ ವಿಷಯವೂ ಅಲ್ಲ.
ಅವರನ್ನು ಕೇಸ್ ಮಾಡಿ ಅವರನ್ನ ಅರೆಸ್ಟ್ ಮಾಡಿ ಅವರಿಗೆ ಅರೆಸ್ಟ್ ಮಾಡಿ ಇವತ್ತು ಬಹಳಷ್ಟು ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥ ಒಂದು ಪ್ರಕರಣ ಇಡೀ ದೇಶದಲ್ಲಿಯೇ ಇದು ಪ್ರಥಮ.
ಇದು ಈ ಸದನ ನಡಿಬೇಕಾಗಿರುವಂಥದ್ದು ರಾಜ್ಯದ ಸಮಸ್ಯೆಗಳ ಬಗ್ಗೆ ಹೊರತು ಅವರ ಪರ್ಸನಲ್ ಆಗಿರುವಂತ
ಇಡೀ ದೇಶದಲ್ಲಿ ಇದ್ದ ಘಟನೆ ಎಂದೂ ನಡೆಯಲಿಲ್ಲ.
ಇಲ್ಲಿ ಕೇಳಿ
ದೆಹಲಿಯಲ್ಲಿ ನಡೆದಿರುವಂತ ಯಾವುದೋ ಒಂದು ಘಟನೆಗೆ ಸಂಬಂಧಪಟ್ಟಂತ
ಕೇವಲ ಒಂದು ಪಟ್ ಪ್ರೈವೇಟ್ ಕಂಪ್ಲೇಂಟ್ ಅನ್ನು
ಕೇಳಿ
ವಿಷಯಗಳು ಅಂತ
ಕೊಟ್ಟಾಗ ಆ
ಕೇಳಿ
ಜರೂರಾಗಿ ಚರ್ಚೆಗೆ ತಗೊಳ್ಳೋಂಥ ಅವಶ್ಯಕತೆ ಇಲ್ಲಿಲ್ಲ.
ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಇವತ್ತು ಇ ಡಿ ಅವರು ರೈಡ್ ಮಾಡಿ
ಕೇಳಿ, ನಾ ನಾ ಹೇಳೋದು ಕೇಳಿ.
ಹಾಗಾಗಿ ದಯವಿಟ್ಟು ನಮಗೆ ಉತ್ತರ ಕರ್ನಾಟಕದ ಭಾಗದ ಚರ್ಚೆಗೆ ಅವಕಾಶ
ಎಷ್ಟೋ ಲಕ್ಷಾಂತರ ರೂಪಾಯಿಗಳನ್ನ ಅಕ್ರಮ ಮಾಡಿದ್ದಾರೆ ಅಂತ ಹೇಳಿ ನಮ್ಮ
ಒಂದು ನಿಮಿಷ, ಒಂದು ನಾ
ಮಾಡಿಕೊಡ್ಬೇಕು ಮಾನ್ಯ ಸಭಾಪತಿಗಳೇ.
ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನು, ಸೋನಿಯಾ ಗಾಂಧಿ ಅವರನ್ನ ಅರೆಸ್ಟ್ ಮಾಡಿಸಿ ಅವರನ್ನ ಇಂಟ್ರೋಗೇಟ್ ಮಾಡಿ ಈ ದೇಶದಲ್ಲಿ ನಡೆಯದಂಥ ಘಟನೆ ಇವತ್ತು ನಡೆದಿದೆ.
ಹೇಳ್ತೀನಿ, ಒಂದು ನಾ ಹೇಳ್ತೀನಿ, ನಾ ಇವರೇ, ನಾ ಹೇಳ್ತೀನಿ ಕೂಡಲೇ ನೀವು ನಾ ಹೋಗಿ ಕೊಡ್ತೇವನ. ಡಿಸೋಜ ಅವರೇ, ಡಿಸೋಜ ಲೇಜ ಅಲ್ಲ ಅಲ್ಲ, ನಾನು ಹೇಳ್ತೀನಿ, ನನ್ನ ಮಾತು ಕೇಳ್ತೀರಿ ನೀವು, ನನ್ನ ಮಾತು ಕೇಳ್ತೀರಿ ನೀವು.
ಹಾಗಾಗಿ ಈ ಘಟನೆ ನಡೆದಿದ್ರ ಬಗ್ಗೆ ಇವತ್ತು ದೇಶದ ಸಭಾಪತಿಗಳೇ, ನಾನು ಬೇರೆ ವಿಚಾರ ಆದರೆ ಮಾತಾಡ್ತಿರ್ಲಿಲ್ಲ. ಸಾ ಏನು ಅಟಾನಮಸ್ ಬಾಡಿ ಇದ್ದಾವೆ ಅದನ್ನು ಇವತ್ತು ದುರುಪಯೋಗ, I T ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಇ ಡಿ ಇರ್ಬೋದು, ಇದನ್ನೆಲ್ಲ ದುರುಪಯೋಗ ಮಾಡಿದ್ದಾರೆ.
ಇವರೇ ಅದ್ಯಾವುದು ರೆಕಾರ್ಡಿಗೆ ಹೋಗಿ ನಾ ಹೇಳ್ತೀನಿ ನೋಡಿ, ಸುಮ್ಮ ಸುಮ್ಮನೆ ಏಯ್ ನಾ ಹೇಳಿ ತಿಳಿತದಿಲ್ಲ, ಕನ್ನಡ ಬರ್ತತಿಲ್ಲ
ಈ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನನಗೆ ಅವಕಾಶ.
ಅವ್ರಿಗೆ ಕೀ
ನಿನಗೆ,
ಏನ್
ಕೊಟ್ಟಾಗೆ ಆಗಿದೆ,
ಕುತ್ಕೋ ಕೂಡ್ರಿ.
ನ್ಯಾಯಾಲಯ ಕ್ಲೀನ್ ಚಿಟ್ ಕೊಟ್ಟಿದ್ಯಾ?
ಅವರಿಗೆ ಕೀ ಕೊಟ್ಟಾಗೆ
ನೀ ಯಾಕೆ ಕೇಳ್ತೀರಿ?
ಸೋನಿಯಾ ಗಾಂಧಿ ನಿರ್ದೋಷಿ ಅಂತ ಹೇಳಿದೀಯಾ, ರಾಹುಲ್ ಗಾಂಧಿ ನಿರ್ದೋಷಿ ಅಂತ ಹೇಳಿದೀಯಾ?
ಕೂಡ್ರಿ ನೀವು, ನೀವು ಕೂಡ್ರಿ. ನೋಡಿ, ನಾ ಹೇಳ್ತೀನಿ, ಏ ರವಿ, ಈ ರೀತಿ ಹೌಸ್ನಾಗ ಎಲ್ಲ ಮಾಡಿದ್ರೆ ನಾ ಬೇರೆ ಇದು ಹಾಕ್ತೀನಿ.
ಏನಾದ್ರು
ನೀವು ಕೂತ್, ನಿಮ್ಗೆ ಎದಕ್ಕೆ ಬೇಕು? ಕುತ್ಕೊಳ್ಳಿ, ನಾ ಹೇಳಕತ್ತೀನಿ.
ಈ ರೀತಿಯ
ಡಿಸೋಜ ಕೂತ್ಕೊಳ್ಳಿ ಸರ್.
ಈಗ ನಾ ಹೇಳ್ತೀನಿ, ಕುತ್ಕೊಳ್ಳೋಕ್ಕಾಗತ್ತಿಲ್ಲ.
ವಿಚಾರಗಳನ್ನ ಆಡ್ತಾ ಇದೆ. ಇವತ್ತು ಇಲೆಕ್ಷನ್ ಕಮಿಷನ್ ದುರುಪಯೋಗ ಆಗ್ತಾ ಇದೆ, ಇನ್ಕಮ್ ಟ್ಯಾಕ್ಸ್ ಅಥಾರಿಟಿ ದುರುಪಯೋಗ ಆಗ್ತಾ ಇದೆ, ಇವತ್ತು ಇಡಿಯನ್ನು ದುರುಪಯೋಗ ಮಾಡ್ತಾ ಇದ್ದಾರೆ.
ಆಯ್ತು, ಮಾತಾಡ್ರಿ. ನಾ ಸುಮ್ಮ ಕೂತ್ಕೋದು, ಏನು ಮಾತಾಡ್ತೀನಿ ಮಾತಾಡ್ರಿ. ನಿಮಗೆ ಎದಕ್ಕೆ ಬೇಕು? ನಾ ಹೇಳಕತ್ತೀನಿ ಕೇಳಲಿ.
ಈ ರೀತಿ ಮಾಡಿ ದೇಶದ ಸಂವಿಧಾನಬದ್ಧವಾದಂಥ ಸಂಸ್ಥೆಗಳನ್ನು ದುರುಪಯೋಗ ಮಾಡೋ ಮೂಲಕ ಇವತ್ತು ನಮ್ಮನ್ನ ಇವತ್ತು ಇದು ಯಾರು
ಇಲ್ಲಿ ಕೇಳಿ ಡಿಸೋಜ, ಕೇಳಿ ಕೇಳಿ, ಅದ್ಯಾವುದು ಕಡ್ತಕ್ಕೆ ಹೋಗ್ಬಾರ್ದು, ಅದ್ಯಾವುದು ಕಡ್ತಕ್ಕೆ ಹೋಗ್ಬಾರ್ದು, ಅದ್ಯಾವುದು ಕಡ್ತಕ್ಕೆ ಹೋಗ್ಬಾರ್ದು. ಹೇಳತಿ ಅಲ್ಲಿ ಕೇಳ.
ಇಂಥ ಸಂವಿಧಾನಿಕ ಬದ್ಧವಾಗಿರ್ತಕ್ಕಂಥ ಸಂಸ್ಥೆಗಳನ್ನ ದುರುಪಯೋಗ ಮಾಡಿದ್ದನ್ನು ನಾವು ಖಂಡನೆ ಮಾಡ್ತೇವೆ ಅಂತ ಹೇಳುವುದನ್ನ ನಿರ್ಣಯವನ್ನ
ಏನ್ರಿ ನಿಮಗೇನಾರ
ಈ ಕೊಡ್ರಿ ಇಲ್ಲಿ.
ಮಂಡಿಸಬೇಕಾಗ್ತದೆ ಸಭಾಪತಿಗಳೇ.
ಕೂದ್ರಿ. ಇದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇದು ನಮ್ಮ ಸದನಕ್ಕೆ ಸಂಬಂಧ ಇಲ್ಲದಂಥ ವಿಷಯ. ನಮ್ಮ ಸದನ ಇಲ್ಲದಂಥ ಇದ್ರ ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು, ಅಲೋ ಮಾಡಂಗಿಲ್ಲ, ಡಿಸ್ಮಿಸ್ ಮಾಡೀನಿ. ಎಸ್, ಅದನ್ನು ಡಿಸ್ಕಸ್ ಮಾಡಿ. ರೈಟ್, ಇಲ್ಲಿ ಹೆಂಗೆ ಕೊಡ್ತಾರೆ? ಯಾರು ಉತ್ತರ?
ಸಭಾಪತಿಗಳೇ, ಈಗ
ತಡೀರಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಡೀರಿ, ಒಂದು ಒಂದು ನಿಮಿಷ, ಒಂದು ನಿಮಿಷ,
ನಿಲುವಳಿ ಸೂಚನೆ
ಸಭಾಪತಿಗಳೇ ಸಭಾಪತಿಗಳೇ ಈ ಸದನಕ್ಕೆ ಸ ಸಂಬಂಧ ಇಲ್ಲ ತಾವು ಹೇಳಿದ್ ನಾನು ಒಪ್ಕೊಳ್ತೇನೆ. ಆದರೆ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರುಪಯೋಗ ಪಡ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಮೇಲೆ ಸುಳ್ಳು ಆಪಾದನೆ ಮೇಲೆ ಸುಮಾರು ಹನ್ನೆರಡು ವರ್ಷಗಳ ಚಿತ್ರಹಿಂಸೆ ಕೊಟ್ಟಿದ್ದಾರೆ.
ಒಂದು ಒಂದು ನಿಮಿಷ
ಮಾನ್ಯ ಸಭಾಪತಿಗಳೇ, ತುರ್ತು ಪರಿಸ್ಥಿತಿ ಹೇರಿ, ತುರ್ತು ಪರಿಸ್ಥಿತಿ ಹೇರಿ ವಿಪಕ್ಷಗಳ ನಾಯಕರುಗಳನ್ನು ಜೈಲಿಗೆ ಹಾಕಿದಂತ ಪ್ರಜಾಪ್ರಭುತ್ವ ವಿರೋಧಿ ರೀತಿ ಅನ್ಸತ್ತಿದ್ದು ಕಾಂಗ್ರೆಸ್.
ಇದನ್ನ ಸ್ಪೆಷಲ್ ಕೋರ್ಟ್ ಅವರು ಸ್ಪೆಷಲ್ ಕೋರ್ಟ್ ಅವರು ಅದನ್ನ ಖಾರಿಜ್ ಮಾಡಿದ್ದಾರೆ. ಇದು ನೀವು ಹೆಂಗ್ ಇದಕ್ಕೆ ಸಂಬಂಧ ಇಲ್ಲ ಅಂತೀರಾ? ಸಂವಿಧಾನಿಕ ಸಂಸ್ಥೆಗಳನ್ನ ದುರುಪಯೋಗ ಪಡ್ಕೊಂಡು ಮಾಡೋದು ಇದು ಅಸಂವಿಧಾನಿಕ ಅಲ್ವಾ?
ತುರ್ತು ಪರಿಸ್ಥಿತಿ ನೀವು ಕಣ್ಣಾರೆ ಕಂಡಿದ್ದೀರಿ.
ಒಂದು ನಿಮಿಷ ಕೊಡಿ, ಕೊಡ್ರಿ, ಒಂದು ನಿಮಿಷ ಕೊಡ್ರಿ, ಒಂದು ನಿಮಿಷ ಕೊಡಿ.
ಪ್ರಶ್ನೆ ಅದು.
ಒಂದು ನಾ ಎದ್ದು ನಿಂತೀನಿ ರೀ ಸಾಹೇಬ್ರ, ಕುತ್ಕೊಳ್ರಿ ದಯಮಾಡಿ. ನೋಡಿ, ನಾನು ನಿಮ್ಗೆ ಹೇಳ್ತೀನಿ, ನಮ್ಮ ಸದನಕ್ಕೆ ನಮ್ಮ ಇದಕ್ಕೆ ಸಂಬಂಧ ಇಲ್ಲದಂಥವ್ರನ್ನ ಮಾತನ್ನು ನಾವು ಕೇಳೋಕ್ಕಾಗಲ್ಲ. ಈ ಸೋನಿಯಾ ಗಾಂಧಿ ಅವರಾಗಲಿ, ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಇಲ್ಲಿ ಬಂದು ಡಿಪೆಂಡ್ ಮಾಡ್ಕೊಳಕ್ಕಾಗೋದಿಲ್ಲ. ದಯಮಾಡಿ ನಾನು ಹೇಳ್ತೀನಿ, ಸಂಬಂಧ ಇಲ್ಲದ ವಿಷಯವನ್ನು ಇಲ್ಲಿ ನೀವು ರೇಸ್ ಮಾಡಬಾರ್ದು, ಮಾಡೀರಿ. ಅದಕ್ಕೆ ನಮ್ಗೆ ಈ ಸದನಕ್ಕೆ ಅದಕ್ಕೆ ಏನು ಸಂಬಂಧ ಬರೋಂಗಿಲ್ಲ. ದಯಮಾಡಿ ಇಷ್ಟಕ್ಕೆ ಮುಗಿಸಿ ನಾವು ಅಲೋ ಮಾಡಂಗಿಲ್ಲ ಯಾರನ್ನು.
ಸಭಾಪತಿಗಳೇ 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 ಒಂದು ನಿಮಿಷ ಸಭಾಪತಿಗಳೇ ಸಭಾಪತಿಗಳೇ ಒಂದು
ಮಾನ್ಯ ಸಭಾಪತಿಗಳೇ,
ಮಾತಾಡಿ.
ನಿಮಿಷ ಸಭಾಪತಿಗಳೇ,
ನಿಲುವಳಿ ಸೂಚನೆಯನ್ನು ಮಂಡಿಸ್ಲಿಕ್ಕೆ ಮಂಡಿಸ್ಲಿಕ್ಕೆ ಅವಕಾಶ ಕೋರಿದ್ದೇನೆ.
ಮಾನ್ಯ ಸಭಾಪತಿಗಳೇ ಒಂದೇ ನಿಮಿಷ ಸಭಾಪತಿಗಳೇ, ನನಗೆ ಅವಕಾಶ. ವಿರೋಧ ಪಕ್ಷ ನಾಯಕರೇ,
ಹಾಂ, ಈಗ ಒಂದು ನಿಮಿಷ ಕೇಳಿ.
ಮಾನ್ಯ
ಸಭಾಪತಿಗಳೇ,
ಬೆಳಿಗ್ಗೆ ಬೆಳಿಗ್ಗೆ ನಿಲುವಳಿ ಸೂಚನೆ ಕೊಟ್ಟಿದ್ದನ್ನು ಉಪಸಭಾಪತಿ ಇದ್ದಾಗ ಅದನ್ನು ತ್ರೀ ತರ್ಟಿ ಕನ್ವರ್ಟ್ ಮಾಡ್ಯಾರ.
ಏ ಹಂಗಾಗಲ್ಲ.
ಅದು ತ್ರೀ ತರ್ಟಿ ಕನ್ವರ್ಟ್ ತಗೋತೀವಿ.
ಅಲ್ಲ, ಅದು
ಅಲ್ಲ,
ಮಾನ್ಯ
ಹೇಳಿದ್ರು, ನಾನು ಓದ್ಬೇಕು.
ಕನ್ವರ್ಟ್ ಮಾಡಿದ್ದಾರೆ.
ಸಭಾಪತಿಗಳೇ,
ನಾವು ನಾನು ಅದನ್ನು ಓದದೇನೆ ಸದನಕ್ಕೆ ನಾನು ಒಪ್ಪಿಸ್ತೇನೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ, ಒಂದು ಕೇಳಿ, ಒಂದು ನಿಮಿಷ ಕೇಳಿ. ಒಂದು ಸರಿ ಇಲ್ಲಿ ಸದನದಿಂದ ತೀರ್ಮಾನ ಆದದ್ದನ್ನು ನನಗೆ ತಿರುಗಿ ಆಗಲಿ ಯಾರಿಗಾದ್ರು ರಿವೋಕ್ ಮಾಡೋಕ್ಕೆ ಬರೋದಿಲ್ಲ. Already they have converted to three thirty.
ಇಲ್ಲ, ಉಪಸಭಾಪತಿಗಳು ಹೇಳಿದ್ರು, ಆಮೇಲೆ ಓದ್ರಿ ಅಂತ ಹೇಳಿದ್ರು.
ಅಲ್ಲ ಅಲ್ಲ ಅಲ್ಲ, ಇಲ್ಲ ಇಲ್ಲ, ಅದು ಅವ್ರು ಹೇಳಿ ನಾ ಹೇಳ್ತೀನಿ ಸರ್.
ಅಲ್ಲ, ತ್ರೀ ತರ್ಟಿಗೆ ಹೇಗೆ ಸಿಕ್ಸ್ಟಿ ಏಟ್ಗೂ ಅಲ್ಲ, ತ್ರೀ ತರ್ಟಿಗೆ ಕನ್ವರ್ಟ್ ಮಾಡ್ತಾರಂತೆ.
ಈಗ ಒಂದು ನಿಮಿಷ, ಒಂದು ನಿಮಿಷ.
ಹೇಳೇ ಹೋಗಿದ್ರು.
ತ್ರೀ ತರ್ಟಿ ಕನ್ವರ್ಟ್ ಮಾಡಿ ಒಂದು ಸರಿ ಚೇರ್ ಡಿಸಿಷನ್ ಕೊಟ್ಟಾಗ ಅದನ್ನು ನಾವು ತಾವು ಅದನ್ನು ಮತ್ತೆ ರೇಸ್ ಮಾಡಬೇಡಿ.
ಅಲ್ಲ, ತ್ರೀ ತರ್ಟಿಗೆ ಹೇಗೆ ಸಭಾಪತಿಗಳೇ?
ಕನ್ವರ್ಟ್ ಮಾಡಿದಾರೆ, ನಾಳೆ ತಗೊಳ್ತೀನಿ.
ಅಲ್ಲ, ಇದನ್ನು ತ್ರೀ ತರ್ಟಿಗೆ ನೀವು ಕನ್ವರ್ಟ್ ಮಾಡಿದ್ರೆ ಹೇಗೆ ಹೆಂಗೆ ಚರ್ಚೆ ಮಾಡೋದು?
ಅಲ್ಲ, ತ್ರೀ ಸಿಕ್ಸ್ಟಿ ಏಟ್ಗೂ ಅಲ್ಲ, ತ್ರೀ ತರ್ಟಿಗೆ ಕನ್ವರ್ಟ್.
ಅಲ್ಲ, ಕೊಡ್ತೀನಿ ನಾನು, ನಾ ಕೊಡ್ತೀನಿ, ಚರ್ಚೆ ಮಾಡಕ್ಕೆ ಕೊಡ್ತೀನಿ ತ್ರೀ ತರ್ಟಿ ಬಂದಾಗ.
ಎಷ್ಟು ಇಷ್ಟು.
ಸಭಾಪತಿಗಳೇ, ಇನ್ನೊಂದು, ಈಗ ನಾವು ತಮ್ಮ ಪೀಠಕ್ಕೆ ನಾವು ಮಹಿಳೆಯರೆಲ್ಲ ಒಂದು ಸಿಗ್ನೇಚರ್ ಮಾಡಿ ಒಂದು ಅಭಿನಂದನೆಯನ್ನು ಕೊಡಬೇಕು, ಜೀವಮಾನ ಪುರಸ್ಕೃತ ಒಂದು.
ಪ್ರಶಸ್ತಿಯನ್ನು ಕೊಟ್ಟಂತ ನಾವು ಕೊಟ್ಟಿದ್ದೇವೆ. ಎರಡು ದಿನ ಆಯ್ತು, ಒಂದು ದಿನ ಕೂಡ ಹೆಣ್ಮಗಳಿಗೆ ಅಭಿನಂದನೆ ಸಲ್ಲಿಸುವಂತದ್ದು ಆಗ್ತಿಲ್ಲ.
ಆಯಿತು, ನಾ ಹೇಳ್ತೀನಿ, ಈಗ ಈಗ ಕೊಡ್ತೀನಿ
ಅಷ್ಟು ದೊಡ್ಡ ರಾಜ್ಕುಮಾರ್ ಪ್ರಶಸ್ತಿ ವಿಜೇತರಿಗೆ.
ತ್ರೀ ತರ್ಟಿ ಕೊಡಕ್ಕೆ ಇವರೇ ಬೇಕಾ?
ಕೊಡ್ ಕೊಡ್ತೀನಿ ಕೊಡ್ತೀನಿ ನನ್ನ ಒಂದು ನಿಮಿಷ ಮಾ ಹೇಮಲತಾ, ಹೇಮ ಒಂದು ನಿಮಿಷ ಕೇಳಿ ಕೇಳಿ ಭಾರತಿ ಭಾರತಿ ಶೆಟ್ಟಿ, ಹಿಂಗ್ಯಾಕಾದ್ರೆ ನೀವು ನೋಡಿ, ನಾ ಹೇಳ್ತೀನಿ ಕೇಳಿ, ನನ್ನ ಗಮನಕ್ಕೆ ಬಂದಿಲ್ಲ, ಬಂದು ಇಮಿಡಿಯೇಟ್ಲಿ ನಾ ಕೊಡ್ತೀನಿ, ಸದನ ಮುಗಿಕೊಡ್ದೆ ಕೊಡ್ತೀನಿ.
ವ್ಯಕ್ತಿಗಳಿಗೆ ಎರಡು ಸಲ ಉತ್ತರ ಪ್ರದೇಶದ ಅಲ್ಲಿದೆಲ್ಲ ವಿಷಯ ತಂದು ಇಲ್ಲಿ ಮಾತಾಡುವುದಕ್ಕಿಂತ ನಮ್ಮ ಸದನದಲ್ಲಿದ್ದವರಿಗೆ ಅಭಿನಂದನೆ ನಾವು ಸಲ್ಲಿಸಲಿಕ್ಕಿಲ್ಲ. ಸಾರಿ.
ಸದನ ಗಮ ಹ್ಞೂ ಹಾಗಿರಲಿ. ಈಗ ಉಮಾಶ್ರೀ ಬರಲಿ, ಬಂದ ಕೂಡಲೇ ನಾ ಕೊಡ್ತೀನಿ, ಮಾತಾಡಂತೀವಿ.
ಮಾನ್ಯ ಸಭಾಪತಿಗಳೇ, ಅದನ್ನ ತ್ರೀ ತರ್ಟಿಗೆ ಬೇಡ, ಸಿಕ್ಸ್ಟಿ ಏಯ್ಟಿಗೆ ಮಾಡಿಕೊಡಿ.
ಈಗ ತ್ರೀ ತರ್ಟಿ ತರ್ಟಿ ತ್ರೀ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿ.
ಇಲ್ಲ ಇಲ್ಲ ಅಂತಂದ್ರೆ ಇಲ್ಲಿ ನೋಡಿ, ನಾವು ನಾವು ನೇರವಾಗಿ ಕೊಟ್ಟಿದ್ದಿದ್ರು ತ್ರೀ ತರ್ಟಿಗೆ ಬರ್ತಿತ್ತು.
ಒಂದು ಸರಿ ಇಲ್ಲಿ ಕುತ್ಕೊಂಡಂಥವ್ರು ಉಪಸಭಾಪತಿಗಳು ತೀರ್ಮಾನ ಮಾಡಿ ತ್ರೀ ತರ್ಟಿ ಕನ್ವರ್ಟ್ ಮಾಡಿ ಅಂತ ನಾ ಚರ್ಚೆ ಮಾಡಿ ವಿಚಾರ ಮಾಡಿ ನಿಮ್ಗೆ ಹೇಳ್ತೀನಿ, ತಿರುಗಿ ಹೇಳ್ತೀನಿ ನಾನು.
ಅಲ್ಲಲ್ಲ, ಅನೌನ್ಸ್ಮೆಂಟ್ ಅಲ್ಲ, ಅದನ್ನ ನಾನು ಓದ್ಬೇಕು ಅಂತ ಹೇಳಿದ್ದೆ, ಓದಿದ್.
ಅಲ್ಲಲ್ಲ, ವಿರೋಧ ವಿರೋಧ ಪಕ್ಷ ನಾಯಕರೇ ಕೇಳಿ, ಒಂದು ನಿಮಿಷ ಒಂದು ನಿಮಿಷ.
ಆಲ್ರೆಡಿ ಕನ್ವರ್ಟ್ ಮಾಡಿದೆ ಅಂತ ಹೇಳಿದ್ರು. ಸಭಾಪತಿಗಳೇ,
ಈಗ ನಾ ಮಾತಾಡೋದು ಕೇಳ್ತದಿಲ್ಲ, ಒಂದು ಎರಡು ನಿಮಿಷ ಮಾತಾಡತ್ತಾರೆ.
ಅದೇ ಆದ್ಮೇಲೆ ಒಂದು ಅದಾದ್ಮೇಲೆ ಒಂದು ನಿಮಿಷ.
ವಿರೋಧ ಪಕ್ಷ ನಾಯಕ ಮಾತಾಡೋದು ಕುತ್ಕೊಳ್ಳಿ, ದಯಮಾಡಿ ತಿಳ್ಕೊಳ್ಳಿ. ಮತ್ತೆಲ್ಲ ಕಾಯ್ದೆಗೆಲ್ಲ ಗೊತ್ತಿದ್ದವ್ರು ನೀವು ಮತ್ತೆ ಹಿಂಗೆ ಮಾತಾಡ್ತೀರಿ. ಈಗ ನಾ ಏನು ಹೇಳ್ತೀನಿ, ಈಗ ಅದು ನನಗೆ ಗೊತ್ತಿಲ್ಲ. ಇಲ್ಲಿ ಕುಂತಂಥ ಉಪಸಭಾಪತಿ ಚೇರ್ದಾಗ ಕುಂತಾಗ ಅದನ್ನು ನಾನು ಮುನ್ನೂರ ಮೂವತ್ತಕ್ಕೆ ಕನ್ವರ್ಟ್ ಮಾಡಿ ಅಂತ ಹೇಳಿದ್ದಾರೆ. ನೀವು ಇನ್ನೊಂದು ಲೆಟ್ರ್ ಕೊಡಿ ನನಗೆ, ಆಮೇಲೆ ನಾನು ನೋಡ್ತೀನಿ ಅದನ್ನು. ಈಗ ಒಂದು ಸರಿ ತೀರ್ಮಾನ ತಿರ್ಗಿ ಈಗ ಕನ್ಸಿ ಮಾಡೋಕೆ ಬರೋದಿಲ್ಲ.
ಸಭಾಪತಿಗಳೇ, ಪಾಯಿಂಟ್ ಆಫ್ ಆರ್ಡರ್ ರೂಲಿಂಗ್ ಕೊಟ್ಟಾಗಿದೆ, ಮತ್ತೆ ಲೆಟ್ರ್ ಕೊಡಿ ಅಂತ ಹೇಳೋದಕ್ಕೂ ತಾವು ಮುನ್ನೂರ ಮೂವತ್ತಾಗಲೇ ಕೊಟ್ಟು ಅಲ್ಲಲ್ಲ, ಅವ್ರು ನೀವು ಇನ್ ಇಲ್ಲ ಕ್ವಶನ್ ಇಲ್ಲ ಇಲ್ಲ ಸಭಾ ಸಬ್ಮಿಷನ್ ನಾನು ಕ್ವಶನ್ ಮಾಡ್ತಾ ಇಲ್ಲ, ಸಬ್ಮಿಷನ್ನು ನಾನು ಪ್ರಶ್ನೆ ಮಾಡ್ತಾ ಇಲ್ಲ.
ನೀವು ಯಾಕೆ ನಾನು ಕ್ವಶನ್ ಮಾಡ್ತೀರಿ? ನೀವು ಕ್ವಶನ್ ಕೊಡಲಿ ಅವರು, ನಾನು ನೋಡ್ತೀನಿ, ಕೊಡಲಿ ನಾನು ನೋಡ್ತೀನಿ. ಏನಿಲ್ಲ, ಕಾಯ್ದೆ ಇಲ್ಲ, ಪಾಯಿಂಟ್ ಆಫ್ ಆರ್ಡರ್ ಬರೋದಿಲ್ಲ, ಪಾಯಿಂಟ್ ಆಫ್ ಆರ್ಡರ್ ಬರೋದಿಲ್ಲ.
ಸಬ್ಮಿಷನ್ನು ಸಬ್ಮಿಷನ್ನು ತಾವೇ ರೂಲಿಂಗ್ ಕೊಟ್ಟಿದ್ದೀರಾ, ತಾವೇ ರೂಲಿಂಗ್ ಕೊಟ್ಮೇಲೆ ಮತ್ತೆ ಅದನ್ನ ರಿವ್ಯೂ ಹೇಗೆ ಮಾಡ್ತೀರಾ? ತಾವೇ ರೂಲಿಂಗ್ ಕೊಟ್ಟಿದ್ದೀರಾ,
ಒಂದು ನಿಮಿಷ
ಅವರು ಪಾಯಿಂಟ್ ಆಫ್ ಆರ್ಡರ್ ಹೇಳಿದ್ದಾರೆ, ಕೇಳಿ ತಮ್ಮ ರೂಲಿಂಗ್ ಕೊಡಿ ಸರ್.
ಪಾಯಿಂಟ್ ಆಫ್ ಆರ್ಡ್ರು
ನೋಡಿ ಇವರೇ, ನಾ
ಚೇರ್ಮನ್ ಸಾಹೇಬ್ರೆ, ಅವ್ರು ಪಾಯಿಂಟ್ ಆಫ್ ಆರ್ಡರ್ ರೈಸ್ ಮಾಡಿದ್ದಾರೆ, ಅದನ್ನು ಕೇಳ್ಬಿಟ್ಟು ತಾವು ರೂಲಿಂಗ್ ಕೊಡಿ, ಅದನ್ನ ನಾವೆಲ್ಲ ಒಪ್ಕೊಳ್ತೀವಿ.
ಇಲ್ಲ. ಗೌರವ ಗೌರವಾನ್ವಿತ ಸಭಾಪತಿಗಳೇ,
ನಾವು ತಾವು ಹೇಳಿದ್ದು ಒಪ್ಕೊಳ್ಳೋದಿಲ್ಲ ಅಂತ ಎಲ್ಲೂ ಹೇಳಿಲ್ಲ. ಅದು ಅವ್ರಿಗೆ ಅವಕಾಶ ಕೊಡಿ, ಅವ್ರೇನೋ ಪಾಯಿಂಟ್ ಆಫ್ ಆರ್ಡರ್ ಅಂತ ಹೇಳಿದ್ದಾರೆ.
ಎಲ್ಲಿಗೆ ಹೊಂಟಿತು ನಮ್ಮ ಸದನ ಅದು ಮಾತಾಡಪ್ಪ.
ಇಲ್ಲ ಗೌರವಾನ್ವಿತ ಸಭಾಪತಿಗಳೇ, ತಾವು ಅವ್ರು ಕೊಟ್ಟಿರ್ತಕ್ಕಂಥ ಮನವಿ ಮೇಲೆ ತಾವು ಕೊಟ್ಟಿರ್ತಕ್ಕಂಥ ಮನವಿ ಮೇಲೆ ತ್ರೀ ತರ್ಟಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಮತ್ತೆ ಅದನ್ನು ಸಿಕ್ಸ್ಟಿ ಏಯ್ಟ್ ಮಾಡೋದು ಬರೋದಿಲ್ಲ. ಅದು ನನ್ನ ಪಾಯಿಂಟ್ ಆಫ್ ಆರ್ಡರ್ ಅಷ್ಟೇ.
ಆಯ್ತು ಬಿಡಿ, ನಾನು ನೋಡ್ಕೊಳ್ತೀನಿ. ಹ್ಞೂ ಈಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ. ಹ್ಞೂ ಯಾರು ಮಾತಾಡ್ತೀಗ?